ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಮಹಾಲಕ್ಷ್ಮೀ ದೇವಿ ಪರಮಾತ್ಮ 24 ರೂಪ ತೆಗೆದುಕೊಂಡಾಗ ತಾನು 24 ರೂಪ ತೆಗೆದುಕೊಂಡು ಇನ್ನೂ ಅನಂತ ರೂಪಗಳನ್ನು ತೆಗೆದುಕೊಂಡು ಜಗತ್ತನ್ನು ರಕ್ಷಣೆ ಮಾಡ್ತಾಳೆ ಅಂತ ನಿನ್ನೆ ನೋಡಿದ್ವಿ. ಈಗ ಮುಂದಿನ ಇದರಲ್ಲಿ ಹೇಳ್ತಾ ಇದ್ದಾರೆ ಪದ್ಯದಲ್ಲಿ. ರೂಪವೈಲಕ್ಷಣೆ ಅಜ್ಞಾನಕಭಿಮಾನಿನೇ ತಾಪತ್ರಯ ವಿನಾಶೇ ಓಂಕಾರೇ ಹೂಂಕಾರೇ ಪಾಪಿ ಕಂಸಗ ಭಯ ತೋರಿದ ಬಾಲಲೀಲೆ ವ್ಯಾಪುತೆ ಧರ್ಮ ಮಾರ್ಗ ಪ್ರೇರಣೆ ಅಪ್ರಾಕೃತೆ ಸ್ವಪ್ನದಲ್ಲಿ ನಿನ್ನ ನೆಲೆಸಿದ ಶರಣರಿಗೆ ಪಾರವಾಗಿದ್ದ ವಾರಿಧಿಯಂತೆ ಮಹಾಪತ್ತು ಬಂದಿರಲು ಹಾರಿ ಹೋಗೋದು ಸಪ್ತದ್ವೀಪ ನಾಯಕೆ. ನರಕ ನಿರ್ಲೇಪೆ ತಮೋಗುಣದ ವ್ಯಾಪಾರ ಮಾಡಿಸಿ ಭಕ್ತ ಜನರಿಗೆ ಪುಣ್ಯ ಸೋಪಾನ ಮಾಡಿಕೊಡುವ ಸೌಭಾಗ್ಯವಂತೆ. ದುರ್ಗೆ ಪ್ರಾಪ್ತವಾಗಿ ಎನ್ನ ಮನದಲ್ಲಿ ನಿಂದು ದುಃಖ ಕೋಪದಿಂದಲೇ ಎತ್ತಿ ಕಳೆ ಮಾಡು ಜನ್ಮಂಗಳ ವಾಣಿ ಸೌಪರ್ಣಿ ಮೊದಲಾದ ಸತಿಯರು ನಿತ್ಯ ನಿನ್ನ ಆಪಾದ ಮೌಳಿ ತನಕ ಭಜಿಸಿ ಭವ್ಯರಾದರು. ನಾನು ಪೇಳುವುದೇನು ಪಾಂಡವರ ಮನೋಭಿಷ್ಟೇ ಈ ಪಂಚಭೌತಿಕದಲ್ಲಿ ಯಾವ ಸಾಧನ ಕಾಣೆ ನಮ್ಮ. ಶ್ರೀಪತಿ ನಾಮ ಒಂದೇ ಜಿಹ್ವಾಗ್ರಿ ನೆನೆವ ಉಪಾಸನ ಕೊಡು ರುದ್ರಾದಿಗಳ ವರದೆ ತಾಪಸ ಜನಪ್ರಿಯ ವಿಜಯ ವಿಠಲರೇಯನ ಶ್ರೀಪಾದಾರ್ಚನೆ ಮಾಲ್ಪ ಶ್ರೀ ಭೂದುರ್ಗಾವರಣತ್ರಯೇ. ದುರ್ಗೆ ಹಾ ಹೇ ಹೋ ಹಾ ದುರ್ಗೆ ಮಂಗಳ ದುರ್ಗೆ ದುರ್ಗತಿ ಕೊಡದುರ್ ವಿಜಯ ವಿಠಲ ಪ್ರಿಯೇ. ನಿನ್ನೆ ನೋಡಿದೆ ಮಹಾಲಕ್ಷ್ಮೀ ದೇವಿ ಪರಮಾತ್ಮ ಹೇಗೆ 24 ಕೇಶವಾದ 24 ರೂಪದಿಂದ ಇದ್ದಾಗ ಅವಳು 24 ರೂಪಗಳನ್ನು ತೆಗೆದುಕೊಂಡು ಶ್ರೀ ಲಕ್ಷ್ಮೀ ಕಮಲಾ ಪದ್ಮಾ ಪದ್ಮಿನಿ ಕಮಲಾಲೇ ರಮಾ ವೃಷಾಕಪಿ ಧನ್ಯೆ ವೃದ್ಧಿ ವಿಶಾಲ ಯಜ್ಞೆ ಇಂದಿರಾ ಹರಿಣಿ ಸತ್ಯ ನಿತ್ಯಾನಂದ ಸುಶೀಲೆ ಸುಗಂಧ ಸುಂದರಿ ವಿದ್ಯಾಸುಶೀಲೆ ಸುಲಕ್ಷಣಾದೇವಿ ಇತ್ಯಾದಿ ನಾಮಗಳಿಂದ ರೂಪಗಳಿಂದ ಇದ್ದು ಆ ಪರಮಾತ್ಮ ಜೊತೆಗಿದ್ದು ಅವನ ಸೇವೆಯನ್ನು ಮಾಡುತ್ತಾ ಜಗತ್ತನ್ನು ರಕ್ಷಣೆ ಮಾಡ್ತಾ ಇದ್ದ. ಅವಳೇ ಚಂಡಿ ಅನ್ನುವ ರೂಪದಿಂದ ಇದ್ದಾಳೆ. ಯಾಕೆ ಅಂದರೆ ಅವಳಿಗೆ ಚಂಡಮುಂಡನನ್ನು ನಾಶ ಮಾಡಿದ್ರಿಂದ ಆಕೆಗೆ ಚಂಡಿ ಅಂತ ಹೆಸರು. ಸರ್ವರಿಂದಲೂ ಪೂಜ್ಯರಾದ್ದರಿಂದ ಅವಳಿಗೆ ಆರ್ಯ ಅಂತ ಹೆಸರು. ಕಪ್ಪು ಬಣ್ಣದವಳಾದ್ದರಿಂದ ಕಾಳಿ ಅಂತ ಹೆಸರು.
ತುಳಜಾ ಭವಾನಿ ಅನುಭೂತಿ ಅನ್ನುವ ಸಾಧ್ವಿಯನ್ನು ರಕ್ಷಿಸುವುದಕ್ಕೋಸ್ಕರ ತುಳಜಾಪುರದಲ್ಲಿ ಬಂದು ಆಕೆಯನ್ನು ರಕ್ಷಿಸಿದ್ದಾಳೆ. ಎಲ್ಲಮ್ಮ ಅಂತ ಹೆಸರು ಅವಳಿಗೆ, ಎಲ್ಲರ ಅಮ್ಮಳಾದ್ದರಿಂದ ಎಲ್ಲಮ್ಮ ಅಂತ ಹೆಸರು. ಶಾಕಾಂಬರಿ ದುರ್ಗ ಎಂಬ ಅಸುರನನ್ನು ಸಂಹರಿಸಿ ಕಾಯಿ ಪಲ್ಯ ಇತ್ಯಾದಿಗಳನ್ನು ಸಮೃದ್ಧವಾಗಿ ಜಗತ್ತಿಗೆ ಕೊಟ್ಟಿದ್ದಾಳೆ. ವಿಂಧ್ಯವಾಸಿನಿ, ವಿಂಧ್ಯಾಚಲ ಪರ್ವತದಲ್ಲಿರುವಂತಹವಳು, ಶಕ್ತಿ ರೂಪದಿಂದಿರುವಂತಹ ಮಹಾಲಕ್ಷ್ಮೀ ದೇವಿ ಸರಸ್ವತಿ ಪಾರ್ವತಿಯಲ್ಲೂ ಇದ್ದು ಅವರಿಗೆ ಆ ಶಕ್ತಿಯನ್ನು ಕೊಟ್ಟು ಅವರಿಂದ ಆ ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ. ಈ ರೀತಿಯಾಗಿ ಮುಂಬೈಯಲ್ಲಿ ಮೂರು ರೂಪದಿಂದ ಇರುವಂತಹ ಮಹಾಲಕ್ಷ್ಮಿಯ ಮಂದಿರ ಇದೆ. ಇಂತಹ ಮಹಾಲಕ್ಷ್ಮೀ ದೇವಿಗೆ ನಾನಾ ರೂಪಗಳಿಂದಿರುವಂತಹ ಮಹಾಲಕ್ಷ್ಮೀ ದೇವಿಯೇ ಮೃತ್ಯುನಾಶೆ, ನಮ್ಮ ಮೃತ್ಯುವನ್ನು ನಾಶ ಮಾಡಿ ಆ ಪರಮಾತ್ಮನ ಅನುಗ್ರಹ ಆಗುವಂತೆ ಮಾಡಿ ಮುಕ್ತಿಯನ್ನು ಕೊಡುವವಳಮ್ಮ ನೀನು. ವಾಲಗ ಕೊಡು ಸಂತತ ಸನ್ನಿಧಿಯಲ್ಲಿ, ನಿನ್ನ ಸನ್ನಿಧಿಯಲ್ಲಿ ಇರುವಂತೆ ಮಾಡು ನನಗೆ. ಸಜ್ಜನರ ಸಂಘದಲ್ಲಿದ್ದರೆ ಯಾವಾಗಲೂ ನಿನ್ನ ಸನ್ನಿಧಿಯಲ್ಲಿರ್ತೇನೆ. ಕಾಲಕಾಲಕ್ಕೆಯನ್ನ ಭಾರವಹಿಸುವ ತಾಯಿ, ಎಲ್ಲ ಕಾಲದಲ್ಲಿಯೂ ಹುಟ್ಟಿನಿಂದ ಹಿಡಿದುಕೊಂಡು ಎಲ್ಲ ಕಾಲದಲ್ಲಿಯೂ ನನ್ನನ್ನು ರಕ್ಷಣೆ ಮಾಡುವಳು ನೀನೇ ಅಮ್ಮ. ಮೇಲು ಮೇಲು ನಿನ್ನ ಶಕ್ತಿ ಬಲು ಕೀರ್ತಿ ಬಲು ಕೇಳಿ ಕೇಳಿ ಬಂದೆ. ಅಪಾರ ಮಹಿಮಳಾಗಿರುವಂತಹ ಪರಮಾತ್ಮನಂತರ ಜಗತ್ತಿಗೆ ಸ್ವಾಮಿನಿಯಾಗಿರುವಂತಹ ನಿನ್ನ ಕೀರ್ತಿಯನ್ನು, ನಿನ್ನ ಶಕ್ತಿಯನ್ನು ಎಲ್ಲ ಕಡೆಗೂ ಇದು ಹರಡಿದೆ ಅಮ್ಮ. ಅದನ್ನು ಕೇಳಿ, ಬಹಳ ಸಲ ಕೇಳಿ ನಿನ್ನ ಹತ್ರ ಬಂದಿದ್ದೇನೆ ಅಮ್ಮ, ನಿನಗೆ ಶರಣು ಬಂದಿದ್ದೇನೆ ತಾಯಿ. ಈ ಮನ ಗಾಳಿಯಂತೆ ಪರದ್ರವ್ಯಕ್ಕೆ ಹೋಗು. ನಾನು ಸಾಮಾನ್ಯ ಮನುಷ್ಯರು. ನಮ್ಮ ಮನಸ್ಸು ಯಾವಾಗಲೂ ಗಾಳಿ ನೋಡ್ರಿ ತಿರುಗ್ತಾ ಇರುತ್ತೆ, ಎಲ್ಲ ಕಡೆಗೂ ತಿರುಗ್ತಾ. ಹಾಗೆ ಇನ್ನೊಬ್ಬರ ದ್ರವ್ಯವನ್ನು ನೋಡಿದಾಗ ನಮಗೆ ದೇವರು ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದ ಇರದೆ, ತೃಪ್ತಿಯಿಂದ ಇರದೆ, ನಾನು ಅಷ್ಟು ಮಾಡಿದ್ರೆ ದೇವರು ನನಗೆ ಯಾಕೆ ಕೊಟ್ಟಿಲ್ಲ, ನಾನು ಎಷ್ಟು ಮಾಡಿದ್ರೆ ದೇವರು ಯಾಕೆ ಕೊಟ್ಟಿಲ್ಲ, ಅವ್ರಿಗೆ ಕೊಟ್ಟಿದ್ದಾನೆ, ಅವ್ರು ಏನು ಮಾಡೋಂಗಿಲ್ಲ, ಇದೆಲ್ಲ ಮಾಡ್ತೇವೆ. ಪರದ್ರವ್ಯಕ್ಕೆ ಹೋಗಿ ನಮ್ಮ ಸಾಧನೆಯನ್ನು ಬಿಟ್ಟು ಏಳಾಲ ಮಾಡದೆ ಉದ್ಧಾರ ಮಾಡಮ್ಮ, ಉದಾಸೀನ ಮಾಡಬೇಡ. ಏಳಲ್ಲ ಅಂದರೆ ಉದಾಸೀನ ಮಾಡಬೇಡಮ್ಮ, ನನ್ನನ್ನು ಉದ್ಧಾರ ಮಾಡು ಜಗದಂಬೆ, ನನ್ನನ್ನು ಉದ್ಧಾರ ಮಾಡು. ಕೈಲಾಸಪುರದಲ್ಲಿ ಪೂಜೆಗೊಂಬದೇವಿ, ಕೈಲಾಸದಲ್ಲಿ ಕಾಳಿ ರೂಪದಿಂದ ಇದ್ದು ಪಾರ್ವತಿ ಪರಮೇಶ್ವರನ ಪೂಜೆಗೊಳ್ಳುವಂತಹ ಹೇ ಮಹಾಲಕ್ಷ್ಮೀ ದೇವಿಯೇ, ಏ ದುರ್ಗಾದೇವಿಯೇ, ಮೂಲ ಪ್ರಕೃತಿ ಸತ್ವ ರಜ ತಮೋ ಆ ಗುಣಗಳಲ್ಲಿ ಇದ್ದು ಆ ಗುಣಗಳಿಂದ ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿ ಲಯ ಎಲ್ಲವನ್ನು ನೀನೇ ಮಾಡ್ತೀಯಮ್ಮ. ಸೃಷ್ಟಿ ಆದಿಯಲ್ಲಿ ಎಲ್ಲ ಕಾಲದಲ್ಲಿಯೂ ಪರಮಾತ್ಮನ ಜೊತೆಗೆ ಇದ್ದು ಅವನ ಜೊತೆಗೆ ಇದ್ದು ಎಲ್ಲ ಸೃಷ್ಟಿಯಾದಿಗಳನ್ನು ನೀನೇ ಮಾಡ್ತೀಯಮ್ಮ. ಮೂಲ ಪ್ರಕೃತಿಯಾಗಿದ್ದೀಯಮ್ಮ ನೀನು. ಸತ್ವರಜ ತಮೋ ಗುಣ ನೀನಿದ್ಯಮ್ಮ. ಸರ್ವವರ್ಣಾಭಿಮಾನಿ ಆ ಎಂದು ಹೇಳುದು ಅಕ್ಷರಜ್ಞಾನಕ್ಕಿರುವಂತಹ ಎಲ್ಲ ಅಕ್ಷರಗಳಲ್ಲಿ ನೀನೇ ಇದ್ದಿ. ಅಜ ಅಜ ಆನಂದ ಇಂದ್ರ ಈಶ ಉಗ್ರ ಊರ್ಜ ಏನಿದೆ ಅದು ಪರಮಾತ್ಮನ ಹೆಸರು. ಅದರ ಜೊತೆಗೆ ಮಹಾಲಕ್ಷ್ಮೀ ದೇವಿ ಅಲ್ಲಿದ್ದಾಳೆ, ಅವಳ ಹೆಸರು ಇದೆ ಅಲ್ಲಿ, 51 ಹೆಸರು. ಸರ್ವ ವರ್ಣಗಳಿಗೆ ಅಭಿಮಾನಿಯಾಗಿದ್ದು ಆ ವರ್ಣಗಳಿಂದ ಹುಟ್ಟುವಂತಹ ಸ್ವರದಲ್ಲಿ ಅಕ್ಷರ ಎಲ್ಲದರಲ್ಲೂ ನೀನಿದ್ದೆ. ಅದರಿಂದ ಆಕೆಗೆ ವೇದಾಭಿಮಾನಿ ಅಂತ ಕರೀತಾರೆ. ಪಾಲಸಾಗರ ಶಾಯಿ ವಿಜಯ ವಿಠ್ಠಲನು ಲೀಲೆಯಾಡುವಳು. ನೋಡಿ, ಕ್ಷೀರಸಾಗರ ಶಾಯಿಯಾಗಿರುವಂತಹ ಆ ಪರಮಾತ್ಮನ ಜೊತೆಗೆ ಯಾವಾಗಲೂ ಇದ್ದು ಅವನ ಜೊತೆಗೆ ಸಂತೋಷದಿಂದ ಲೀಲೆಯಿಂದ ಇರ್ತದೆ. ಈ ಸೃಷ್ಟ್ಯಾದಿಗಳು ಪರಮಾತ್ಮನಿಗೂ ಲೀಲೆ, ಅವನ ನಂತರ ಜಗತ್ತಿಗೆ ಸ್ವಾಮಿನಿಯಾಗಿರುವಂತಹ ಮಹಾಲಕ್ಷ್ಮಿಗೂ ಇದು ಲೀಲೆ. ಇದೆಲ್ಲ ಅವಳಿಗೆ ಲೀಲೆ ಇರುತ್ತೆ. ಸೃಷ್ಟಿ ಸ್ಥಿತಿ ಎಲ್ಲ ಇತ್ಯಾದಿಗಳು ಲೀಲೆ ಅಂತ ಇರ್ತವೆ. ಲೀಲೆಯಂತೆ ಆಡುವ ನಾನಾಭರಣ ಭೂಷಣ ಪೂರ್ವೆ, ಅನೇಕ ಆಭರಣಗಳಿಂದ ಭೂಷಿತಳಾಗಿದ್ದಾಳಂತೆ, ಅಲಂಕೃತಳಾಗಿದ್ದಾಳೆ. ಪೂರ್ಣೆ, ಪರಮಾತ್ಮನಂತ ಪೂರ್ಣಳಾಗಿರುವವಳು ನೀನು. ಅಂತಹ ಮಹಾಲಕ್ಷ್ಮೀ ದೇವಿ ನನ್ನನ್ನು ರಕ್ಷಿಸಮ್ಮ, ನನ್ನ ಮೇಲೆ ಅನುಗ್ರಹ ಮಾಡು. ದುರ್ಗಾ ರೂಪದಿಂದಿರುವಂಥ ಮಹಾಲಕ್ಷ್ಮೀ ದೇವಿ ಅನುಗ್ರಹ ಮಾಡು ಅಂತ ಹೇಳ್ತಾರೆ. ರೂಪವೈಲಕ್ಷಣೆ, ಅನಂತ ರೂಪಗಳಿಂದ ಇದ್ದು ವಿಲಕ್ಷಣವಾಗಿದೆ. ಮಹಾಲಕ್ಷ್ಮಿ ಹೆಂಗೆ ಮತ್ತಾರೂ ಇಲ್ಲ, ಮಹಾಲಕ್ಷ್ಮಿ ಮಹಾಲಕ್ಷ್ಮಿನೇ ಇದ್ದಾಳೆ, ಅಷ್ಟು ಸುಂದರಳಾಗಿದ್ದಾಳೆ. ಅಜ್ಞಾನಕ್ಕಭಿಮಾನಿನಿ, ಇದು ನೋಡಿ, ಅಜ್ಞಾನಕ್ಕಭಿಮಾನಿಯಾಗಿದ್ದು ದೈತ್ಯರಿಗೆ ಅಜ್ಞಾನವನ್ನು ಕೊಟ್ಟು ಆ ಪರಮಾತ್ಮನ ದಾರಿಯಿಂದ ದೂರ ಮಾಡಿ ಅವರಿಗೆ ತಮಸ್ಸಿಗೆ ಹಾಕ್ತಾಳೆ.
ಆದ್ದರಿಂದ ಆಕೆ ಪ್ರಾರ್ಥನೆ ಮಾಡಬೇಕು, ಅಜ್ಞಾನದ ದಾರಿಗೆ ನನ್ನ ಕರ್ಕೊಂಡು ಹೋಗಬೇಡಮ್ಮ, ಜ್ಞಾನದ ದಾರಿಗೆ ಕರೆದುಕೊಂಡು ಹೋಗಿ, ಜ್ಞಾನದ ಮಾರ್ಗದಲ್ಲಿ ಕರ್ಕೊಂಡು ಹೋಗಿ ನನಗೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನವನ್ನು ಕೊಟ್ಟು ವರ್ಣಾಶ್ರಮ ಧರ್ಮಗಳನ್ನು ಶಾಸ್ತ್ರದಲ್ಲಿ ಹೇಳಿದಂತೆ ಮಾಡಿ ಆ ಪರಮಾತ್ಮನ ಅನುಗ್ರಹ ಆಗುವಂತೆ ಮಾಡಮ್ಮ ಅಂತ ಅವಳಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ತಾಪತ್ರಯ ವಿನಾಶೆ ನೋಡಿರಿ, ದೈಹಿಕ ದೈವಿಕ ಎಲ್ಲ ತಾಪತ್ರಯಗಳಿಂದ ನನ್ನನ್ನು ದೂರ ಮಾಡೋಳು ನೀನೆ. ಓಂಕಾರೇ ಓಂಕಾರ ಸ್ವರೂಪಳಾದವಳು ನೀನೇ. ಹುಂಕಾರೇ ನೋಡಲಿ, ಒಂದು ಶಬ್ದದಲ್ಲಿ ಅವಳಿದ್ದಾಳೆ. ಜೋರಾಗಿ ಹೂಂ ಅಂತಂದರೆ ಅಲ್ಲಿ ದುರ್ಗಾದೇವಿ ಇದ್ದಾಳೆ. ಆ ಎಲ್ಲ ಶಬ್ದದಲ್ಲಿ ಅವಳೇ ಇದ್ದಾಳೆ. ಪಾಪಿ ಕಂಸಗೆ ಭಯ ತೋರಿದ ಲೀಲೆ ಬಾಲಲೀಲೆ. ದುರ್ಗಾದೇವಿ ಆ ಪಾಪಿ ಕಂಸಗೆ ಬಾಲಕಳಾಗಿ ಪುಟ್ಟ ಮಗುವಾಗಿ ಅವನಿಗೆ ಹೆದರಿಸಿದಂಥವಳನ್ನು ನೋಡ್ರಿ, ಎಂತಹ ಲೀಲೆ ಇದೆ ಅವಳು. ವ್ಯಾಪುತೆ, ಪರಮಾತ್ಮನ ಜೊತೆಗೆ ಸರ್ವತ್ರ ವ್ಯಾಪ್ತಳಾಗಿದ್ದಾಳೆ. ಧರ್ಮ ಮಾರ್ಗ ಪ್ರೇರಣೆ ನೋಡ್ರಿ, ಧರ್ಮ ಮಾರ್ಗದಲ್ಲಿ ಪ್ರೇರಿಸುವಳು ಅವಳೇ. ಆದ್ದರಿಂದ ಅಮ್ಮ ನನಗೆ ಧರ್ಮ ಮಾರ್ಗದಲ್ಲಿ ಪ್ರೇರಣೆ ಮಾಡಮ್ಮ, ಧರ್ಮ ಮಾರ್ಗದಲ್ಲಿ ಹೋಗುವಂತೆ ಮಾಡಮ್ಮ. ಅಪ್ರಾಕೃತೆ, ಪ್ರಾಕೃತ ಗುಣರಹಿತಳಾಗಿದ್ದೀನಿ, ದಿವ್ಯಳಾಗಿದ್ದೀನಿ. ಅಂತಹ ಅಪ್ರಾಕೃತಳಾಗಿರುವಂತಹ ಪ್ರಕೃತಿಯ ಬಂಧನದಲ್ಲಿ ಸಿಕ್ಕಾಕೋದೇ ಇರುವಂತಹ ನೀನು, ಅಪ್ರಾಕೃತಳಾಗಿರುವಂಥ ನೀನು, ಸ್ವಪ್ನದಲ್ಲಿ ನಿನ್ನ ನೆನೆಸಿದ ಶರಣರಿಗೆ ಅಪಾರವಾಗಿದ್ದ ವಾರಿಧಿಯಂತೆ ಮಹಾ ಆಪತ್ತು ಬಂದಿರಲು ಹಾರಿ ಹೋಗುವುದು. ಇದು ನೋಡ್ರಿ ಹೇಗೆ ಹೇಳ್ತಾ ಇದೆ. ಸ್ವಪ್ನದಲ್ಲಿ ನೆನೆಸಿದರು, ಒಂದು ನೆನಪಿಟ್ಕೊಳ್ಳಿ, ಸ್ವಪ್ನ ಯಾವುದು ಬೀಳುತ್ತೆ? ನಾವು ಹಗಲು ಏನು ನೆನೆಸ್ತೇವೆ ಅದೇ ಸ್ವಪ್ನ ಬೀಳುತ್ತೆ. ಹಗಲು ಏನೇನು ಚಿಂತನೆ ಮಾಡ್ತೇವೆ ಅದೇ ಸ್ವಪ್ನ ಬೀಳುತ್ತೆ. ಹಗಲು ಆಕೆಯನ್ನು ಚಿಂತನೆ ಮಾಡಿದರೆ, ಪರಮಾತ್ಮ ಮತ್ತು ಆಕೆಯನ್ನು ಚಿಂತನೆ ಮಾಡಿದರೆ ಸ್ವಪ್ನದಲ್ಲಿ ಆಕೆ ಬರ್ತಾಳೆ.
ಹೇಳ್ತಾ ಇದ್ದಾರೆ ಮಹಾಲಕ್ಷ್ಮೀ ದೇವಿ, ಆಪತ್ತು ಬಂದಾಗ ನಿನ್ನನ್ನು ನೆನೆಸಿದರೆ ಸಾಕು, ಆ ಎಲ್ಲ ಆಪತ್ತುಗಳು ಹೊರಟೋಗುತ್ತೆ. ಸ್ವಪ್ನದಲ್ಲಿ ನೆನೆಸಿದರೂ ಆಪತ್ತು ಹೊರಟು, ಇನ್ನು ನಿಜವಾಗಿ ನೆನೆಸಿದ್ರೆ ಹೋಗದೆ ಇರ್ತದೇನೋ? ಹೇಳ್ತಾರೆ, ವಾರಿಧಿಯಂತೆ ಆಪತ್ತು, ಸಮುದ್ರದಂತೆ ಆಪತ್ತು ಬಂದಿದ್ದರೂ ಅದೆಲ್ಲ ಹೊರಟೋಗುತ್ತೆ. ಅಪ್ರಾಕೃತಳಾಗಿರುವಂತಹ ಶ್ರೀಭೂದುರ್ಗಾ ರೂಪದಿಂದ ಇರುವಂತಹ ಪರಮಾತ್ಮನ ಪತ್ನಿಯಾಗಿರುವಂತಹ, ಯಾವಾಗಲೂ ಪರಮಾತ್ಮನ ಜೊತೆಗೆ ಎಲ್ಲ ಕಾಲದಲ್ಲಿ ಇರುವಂತಹ ಹೇ ಮಹಾಲಕ್ಷ್ಮೀ ದೇವಿಯೇ, ನಿನ್ನ ನೆನೆಸಿ ಸಾಕು, ನಮ್ಮ ಎಲ್ಲ ಆಪತ್ತುಗಳು ಹೋಗುತ್ತಮ್ಮ. ಸಪ್ತದ್ವೀಪ ನಾಯಕೆ, 14 ಲೋಕಕ್ಕೂ ನೀನು ಪರಮಾತ್ಮನಂತರ ಸ್ವಾಮಿಯಾಗಿದ್ದೀನಿ. ನರಕ ನಿರ್ಲೇಪೆ, ನಿನಗೆ ನರಕ ಅನ್ನೋದು ಇಲ್ಲವೇ ಇಲ್ಲ. ನರಕ ಅನ್ನೋದು ನಮ್ಮಂಥ ಸಾಮಾನ್ಯ ಜನರಿಗೆ. ತಮೋ ಗುಣದ ವ್ಯಾಪಾರ ಮಾಡಿಸಿ ಭಕ್ತ ಜನರಿಗೆ ಪುಣ್ಯ ಸೋಪಾನ ಮಾಡಿಕೊಡುವ ಸೌಭಾಗ್ಯವನ್ನು. ದೈತ್ಯರಿಂದ ತಮೋಗುಣದ ವ್ಯಾಪಾರ ಮಾಡಿಸಿ, ಭಕ್ತರಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸಿ ಅವರಿಗೆ ಪುಣ್ಯದ ಸೋಪಾನ ಅಂದ್ರೇನು, ಇದೇ ಬೇಕಾದಷ್ಟು ನದಿಯಂತೆ ಹರಿಸ್ತಾಳಂತೆ. ಸೌಭಾಗ್ಯವಂತೆ ಅಂತ ಇದ್ದಾಳೆ. ಅನಂತ ಕಲ್ಯಾಣ ಗುಣ ಪರಿಪೂರ್ಣಳಾಗಿದ್ದೀಯಮ್ಮ ನೀನು ದುರ್ಗಾದೇವಿ. ಪ್ರಾಪುತವಾಗಿ ನನ್ನ ಮನದಲ್ಲಿ ಇದ್ದು ವ್ಯಾಪ್ತಳಾಗಿದ್ದುಕೊಂಡು, ಪ್ರಾಪ್ತವಾಗಿ ನನ್ನ ಮನದಲ್ಲಿ ವ್ಯಾಪ್ತಳಾಗಿದ್ದುಕೊಂಡು, ಪ್ರಾಪ್ತವಾಗಿ ನನ್ನ ಮನದಲ್ಲಿ ನಿಂದು ವ್ಯಾಪ್ತಳಾಗಿ ನನ್ನ ಮನಸ್ಸಿನಲ್ಲಿ ನಿಂದು ದುಃಖ ಕೂಪದಿಂದಲೇ ಎತ್ತಿ ಕಡೆ ಮಾಡು ಜನ್ಮಗಳು. ಅನೇಕ ಕರ್ಮಗಳನ್ನು, ಪಾಪ ಕರ್ಮಗಳನ್ನು ಮಾಡಿ ಆ ಪಾಪ ಕರ್ಮವನ್ನು ಅನುಭವಿಸೋಕ್ಕೋಸ್ಕರ ಅನೇಕ ಜನ್ಮಗಳನ್ನ ತಗೋತೇನೆ, ಹುಟ್ಟಿ ಬರ್ತೇನೆ. ಈ ಸಾಗರದಿಂದ, ಈ ಬಂಧನದಿಂದ ನನ್ನನ್ನು ದೂರ ಮಾಡಮ್ಮ.
ದುಃಖದ ಕೂಪದಲ್ಲಿ ದುಃಖದ ಸಾಗರ ಸಿಕ್ಕಾಕೊಂಡ್ಬಿಟ್ಟಿದ್ದೆ, ದುಃಖದ ಬಾವಿಯಲ್ಲಿ ಸಿಕ್ಕಾಕೊಂಡಿದ್ದೆ. ಇಂದ ನೀನೇ ದೂರ ಮಾಡಬೇಕಮ್ಮ. ಈ ಜನ್ಮ ಮರಣ ನರಕ ಅನ್ನುವಂತಹ ಈ ಬಾವಿಯಿಂದ ನೀನೇ ನನ್ನನ್ನು ದೂರ ಮಾಡು ತಾಯಿ. ವಾಣಿ ಸೌಪರ್ಣಿ ಮೊದಲಾದ ಸತಿಯರು ನಿನ್ನ ನಿತ್ಯ ನಿನ್ನ. ವಾಣಿ ಸರಸ್ವತೀ ದೇವಿ, ಸೌಪರ್ಣಿ ಗರುಡ ದೇವರ ಪತ್ನಿಯಾಗಿರುವಂಥ ಸೌಪರ್ಣಿ, ಎಲ್ಲರೂ ಭಾರತಿ, ಸರಸ್ವತಿ, ಪಾರ್ವತಿ, ಸೌಪರ್ಣಿ ಎಲ್ಲರೂ ಮೊದಲಾದ ಸತಿಯರಂತ ನಿತ್ಯ ನಿನ್ನ ಪ್ರತಿ ಕ್ಷಣಕ್ಕೂ ನಿನ್ನ ಆಪಾದ ಮೌಳಿ ತನಕ ಭಜಿಸಿ ಭವ್ಯರ. ಅವರಿಗೆ ಈ ಪದವಿ ಬಂದಿದ್ದು, ಈ ಸ್ಥಾನ ಬಂದಿದ್ದು ನಿನ್ನಿಂದ. ನಿನ್ನನ್ನು ಅಪಾದ ಮೌಳಿ ನಿನ್ನ ಪಾದದಿಂದ ಹಿಡಿದು ನಿನ್ನ ತಲೆಯವರೆಗೆ ನಿನ್ನ ರೂಪದ ಧ್ಯಾನವನ್ನು ಮಾಡುತ್ತಾ, ನಿನ್ನ ಮಹಿಮೆಯನ್ನು ಕೊಂಡಾಡುತ್ತಾ, ನಿನ್ನ ನಾಮದ ಕೀರ್ತನೆಯನ್ನು ಮಾಡುತ್ತಾ ಇರುವುದರಿಂದ ಅವರು ಉದ್ಧಾರ ಆಗಿದ್ದಾರೆ. ಪಾಂಡವರ ಮನೋಭಿಷ್ಟೆ, ವನವಾಸಕ್ಕೆ ಹೋಗುವ ಕಾಲದಲ್ಲಿ ಆಕೆಯ ಪೂಜೆಯನ್ನು ಮಾಡಿದ್ದಾರೆ. ವನವಾಸದ ಕೊನೆಯ ಭಾಗದಲ್ಲಿ ಅವರು ಈ ಹಿಂಗೆ ರೂಪದಿಂದ ಹೋಗಬೇಕು, ಯಾರಿಗಾರು ಗೊತ್ತಾದರೆ ಮತ್ತೆ 14-12 ವರ್ಷ ವನವಾಸ. ಅಜ್ಞಾತವಾಸದಲ್ಲಿ ಹೋದಾಗ ಯಾರಿಗಾರು ಗೊತ್ತಾದರೆ ಮತ್ತೆ ಅವರು ವಾಪಸ್ ಹೋಗಬೇಕು ಅಂತ ದುರ್ಯೋಧನ ಹಾಗೆ ಹೇಳಿದ್ದು. ಈಗ ಅಜ್ಞಾತವಾಸದಲ್ಲಿ ಅವರ 5 ಜನರು, ದ್ರೌಪದಿ ದೇವಿ ಯಾರಿಗೂ ಗೊತ್ತಾಗಬಾರ್ದು. ಆ ಅಜ್ಞಾತವಾಸದಲ್ಲಿ ದುರ್ಗಾದೇವಿ ಅವರು ಯಾರಿಗೂ ಗೊತ್ತಾಗದಂತೆ ರಕ್ಷಣೆ ಮಾಡಿದ್ದಾರೆ. ರಕ್ಷಣೆ ಮಾಡಿ ಅವರ ಅಭೀಷ್ಟಗಳನ್ನು ಪೂರ್ತಿ ಮಾಡಿದ್ದಾರೆ. ಅಂತಹ ದುರ್ಗಾದೇವಿಯೇ ಈ ಪಂಚಭೌತಿಕದಲ್ಲಿ ಆವಸಾಧನ ಕಾಣೆ. ಈ ಪಂಚಭೌತಿಕ ದೇಹದಲ್ಲಿ ಏನು ಸಾಧನೆ ಮಾಡ್ತೀನಮ್ಮ ನಾನು? ಒಂದು ಕ್ಷಣದಲ್ಲಿ ನನ್ನ ಮನಸ್ಸು ಆ ಕಡೆ ಹೋಗುತ್ತೆ, ಈ ಕಡೆ ಹೋಗುತ್ತೆ.
ಆ ಪರಮಾತ್ಮನ ಪಾದದಲ್ಲಿ, ನಿನ್ನ ಪಾದದಲ್ಲಿ ಮನಸ್ಸಿರದೆ ನನ್ನ ಮನಸ್ಸು ಇನ್ನೆಲ್ಲೆಲ್ಲೋ ಹೋಗುತ್ತೆ. ದೇವಸ್ಥಾನದಲ್ಲಿ ದೇವರ ಎದುರಿಗೇ ಕೂತಿರ್ತೇವೆ, ದುರ್ಗಾದೇವಿಯ ಗುಡಿಗೆ ಹೋಗಿ ಆಕೆ ಎದುರಿಗೇ ಕೂತಿರ್ತೇವೆ, ಮನಸ್ಸು ಇನ್ನೆಲ್ಲೋ ಇರುತ್ತೆ. ಯಾರು ಬಂದಿದ್ದಾರೆ, ಯಾರು ಏನು ಮಾಡ್ತಾಯಿದ್ದಾರೆ, ಏನು ಮಾಡ್ತಾಯಿದ್ದಾರೆ, ಏನೇನೋ ಇಲ್ಲ. ಮನಸ್ಸಿನಲ್ಲಿ ನಾನು ಅಷ್ಟು ಮಾಡಿದ್ರೆ ದೇವ್ರು ಏನೂ ಮಾಡಿಲ್ಲ, ನಾನು ಇಷ್ಟು ಮಾಡಿದ್ರೆ ಇಂಥವು ಎಲ್ಲ ಬಿದ್ದಿದ್ದೇವೆ ನಾವು. ಆದ್ದರಿಂದ ದುರ್ಗಾದೇವಿ ನನ್ನ ಮನಸ್ಸಿನಲ್ಲಿ ನೀನು ನಿಲ್ಲಮ್ಮ. ದುಃಖ ಕೂಪದಿಂದ, ಈ ದುಃಖದ ಸಮುದ್ರದಿಂದ, ಬಾವಿಯಿಂದ, ಸಮುದ್ರದಿಂದ ನನ್ನನ್ನು ದೂರ ಮಾಡು. ಕಡೆ ಮಾಡು ಜನ್ಮಗಳು. ಈ ಪಾಪ ಮಾಡಿದ್ರಿಂದ ಒಂದು ಜನ್ಮ, ಮತ್ತು ಅದರಿಂದ ಒಂದು ಜನ್ಮ, ಹೀಗೆ ದಿನಕ್ಕೆ ಸಾವಿರಾರು ಪಾಪ ಮಾಡ್ತೇವೆ. ಆ ಜನ್ಮಗಳ ಇದರಿಂದ ಹೊರಗೆ ಬರಲಿಕ್ಕಾಗೋದಿಲ್ಲ. ಅದನ್ನು ಹೊರಗೆ ಬರುವಂತೆ ಮಾಡಮ್ಮ. ಈ ಸಂಸಾರದ ಸಾಗರದಿಂದ ಹೊರಗೆ ಬರುವಂತೆ ಮಾಡು, ನನಗೆ ಉದ್ಧಾರ ಮಾಡು ತಾಯಿ. ವಾಣಿ ಸೌಪರ್ಣಿ ಮೊದಲಾದ ಸತಿಯರು ನಿತ್ಯ ನಿನ್ನ. ವಾಣಿ ಸರಸ್ವತಿ ದೇವಿ, ಸರಸ್ವತಿ ಭಾರತೀ ದೇವಿ, ಪಾರ್ವತಿ ಸೌಪರ್ಣಿ, ಇವರೆಲ್ಲರೂ ನಿತ್ಯ ನಿನ್ನ ಪ್ರತಿ ಕ್ಷಣಕ್ಕೂ ಆಪಾದ ಮೌಳಿ ತನಕ ಭಜಿಸಿ ಭವ್ಯರಾದ. ಅವರು ಈ ಪದವಿಗೆ ಬಂದಿದ್ದಾರೆ, ಇಷ್ಟು ಅನುಗ್ರಹ ಪಡೆದಿದ್ದಾರೆ. ಯಾಕೆ ಅಂತಂದರೆ ನಿನ್ನನ್ನು ಪಾದದಿಂದ ಹಿಡಿದುಕೊಂಡು ತಲೆಯ ತನಕ ನಿನ್ನನ್ನು ಭಜಿಸಿದ್ದಾರಮ್ಮ ದುರ್ಗಾದೇವಿ. ಭಜಿಸಿ ಭವ್ಯರಾಗಿದ್ದಾರೆ, ಉಪಾಸನೆಯನ್ನು ಮಾಡಿ ಧನ್ಯರಾಗಿದ್ದಾರೆ. ನಾನು ಪೇಳುವುದೇ, ನಾನು ಏನು ಹೇಳಮ್ಮ, ನಾನು ಏನು ಹೇಳೋಕ್ಕಾಗೋದಿಲ್ಲ ತಾಯಿ. ನಿನಗೆ ಪ್ರಾರ್ಥನೆ ಮಾಡೋದೊಂದೇ ನನ್ನದು. ಪಾಂಡವರ ಮನೋಭಿಷ್ಟೆ, ಪಾಂಡವರ ಮನಸ್ಸಿನ ಅಭಿಷ್ಟೆಗಳನ್ನು ಪೂರ್ತಿ ಮಾಡಿದವರು. ವನವಾಸದಲ್ಲಿ, ಅಜ್ಞಾತವಾಸದಲ್ಲಿ ಅವರನ್ನು ರಕ್ಷಣೆ ಮಾಡಿ ಅವರ ಅಭಿಷ್ಟೆಯನ್ನು ಪೂರ್ತಿ ಮಾಡಿ ಅವರಿಗೆ ರಾಜ್ಯವನ್ನು ಕೊಟ್ಟಿರುವಂತಹ ಮಹಾನುಭಾವನೆ. ಈ ಪಂಚಭೌತಿಕದಲ್ಲಿ ಆವಸಾಧನ ಕಾಣೆ. ಈ ಶರೀರದಿಂದ, ಪಂಚಭೌತಿಕವಾದ ಈ ಶರೀರದಲ್ಲಿ ಏನು ಸಾಧನೆ ಮಾಡಲಿಕ್ಕಾಗೋದು?
ಮಾಡಬಾರ್ದಕ್ಕೂ ಕರ್ಮಗಳನ್ನ ಮಾಡ್ತೇನೆ, ಸಾಧನೆ ಮಾಡೋದಿಲ್ಲ, ಅಸಾಧನೆಗಳನ್ನೇ ಮಾಡ್ತೇನೆ. ಆದ್ದರಿಂದ ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ ಜಗದಂಬೆ, ಶ್ರೀಪತಿ ನಾಮ ಒಂದೇ ಜಿಹ್ವಾಗ್ರಲ್ಲಿ ನೆನವ ಉಪಾಸನ ಕೊಡು. ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನ ನಾಮ ಒಂದೇ ನನ್ನ ನಾಲಿಗೆ ವಟ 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 ಅಂತಿರ್ತದೆ. ಆ ನಾಲಿಗೆಯಲ್ಲಿ ಆ ಪರಮಾತ್ಮನ ನಾಮ ಒಂದೇ ಇರಬೇಕು, ಮತ್ತೇನೂ ಇರಲೇಬಾರ್ದು. ಜಿಹ್ವಾಗ್ರ ನಾಲಿಗೆ ತುದಿಯಲ್ಲಿ ಮತ್ತಿನ್ನೇನೂ ಇರಬಾರ್ದು. ಆ ಪರಮಾತ್ಮನ ನಾಮವೇ ಯಾವಾಗಲೂ ಸ್ಮರಣೆ ಮಾಡ್ತಾ ಇರು. ಅಂತಹ ಅನುಗ್ರಹವನ್ನು ಮಾಡಮ್ಮ. ರುದ್ರಾದಿಗಳ ವರದೆ, ರುದ್ರಾದಿ ದೇವತೆಗಳಿಗೂ ವರದಾಯಕಳಾಗಿರುವಂತಹ ಹೇ ದುರ್ಗಾದೇವಿಯೇ, ತಾಪಸ ಜನಪ್ರಿಯ, ತಪಸ್ವಿಗಳಿಗೆ ಪ್ರೀತ್ಯಾಸ್ಪದನಾಗಿರುವಂತಹ, ತಪಸ್ವಿಗಳ ಮೇಲೆ ಅನುಗ್ರಹ ಮಾಡುವಂತಹ ಆ ವಿಜಯ ವಿಠಲರನ ಸ್ವಾಮಿಯ ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ. ಶ್ರೀಪಾದಾರ್ಚನೆ ಮಾಡ್ಪ, ಆ ಪರಮಾತ್ಮನ ಸೇವೆಯನ್ನು ಯಾವಾಗಲೂ ಮಾಡ್ತಾ ಇರುವಂತಹ ಮಂಗಳಕರವಾದ ಶ್ರೀಪಾದಾರ್ಚನೆ, ಮಂಗಳಕರವಾಗಿರುವಂತಹ ಅವನ ಪಾದಾರ್ಚನೆಯನ್ನು ಮಾಡುವಂತಹ ಹೇ ದುರ್ಗಾದೇವಿಯೇ, ಶ್ರೀ ಭೂ ದುರ್ಗಾವರಣತೆ, ಶ್ರೀ ರೂಪದಿಂದ, ಭೂರೂಪದಿಂದ, ದುರ್ಗಾ ರೂಪದಿಂದ, ಮೂರೂ ರೂಪದಿಂದ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ಸೇವೆಯನ್ನು, ಪಾದ ಸೇವೆಯನ್ನು ಯಾವಾಗಲೂ ಮಾಡುವಂತಹ ಹೇ ದುರ್ಗಾದೇವಿಯೇ, ನನ್ನ ಮೇಲೆ ಅನುಗ್ರಹ ಮಾಡಮ್ಮ, ಅನುಗ್ರಹ ಮಾಡು ತಾಯಿ. ದುರ್ಗೆ ಹಾ ಹೇ ಹೋ ಹಾ ದುರ್ಗೆ, ಬೀಜಾಕ್ಷರ ಶಬ್ದಗಳು. ದುರ್ಗಾದೇವಿ, ದುರ್ಗಾ ದುರ್ಗೆ ಅಂತ ಹೇಳಿದ್ರೆ ಮಂಗಳ ದುರ್ಗೆ, ಮಂಗಳವನ್ನು ಕೊಡುವಂತಹ, ಮಂಗಳವನ್ನು ದಯಪಾಲಿಸುವಂತಹ ಹೇ ದುರ್ಗಾದೇವಿಯೇ, ನಿನಗೆ ಪ್ರಾರ್ಥನೆ ಮಾಡ್ಕೋತೀನಿ, ದುರ್ಗತಿಯನ್ನು ಕೊಡಬೇಡಮ್ಮ. ದುರ್ಗತಿ ಯಾವಾಗ ಸಿಕ್ಕತ್ತೆ? ಪರಮಾತ್ಮನ ಬಿಟ್ಟು ಅನ್ಯ ಕರ್ಮಗಳನ್ನು, ಸ್ವಧರ್ಮಗಳನ್ನು ಮಾಡದೇ ಇದ್ದಾಗ ದುರ್ಗತಿ ಸಿಗುತ್ತೆ. ಹಾಗೆ ನಾನು ಸ್ವಧರ್ಮಗಳನ್ನು ಬಿಡದಂತೆ ಸ್ವಧರ್ಮದಲ್ಲಿದ್ದು ಸದಾಕಾಲ ನಿನ್ನ ಪತಿಯಾಗಿರುವಂತಹ ಪರಮಾತ್ಮನ ಸ್ಮರಣೆ ಮಾಡುತ್ತಾ, ನಿನ್ನ ಸ್ಮರಣೆ ಮಾಡುತ್ತಾ ಇರುವಂತೆ ಮಾಡು. ಮಾಡಿ ನನಗೆ ಅನುಗ್ರಹವನ್ನು ಮಾಡಮ್ಮ ಮಹಾಲಕ್ಷ್ಮೀ ದೇವಿ, ನಿನಗೆ ದುರ್ಗಾದೇವಿ, ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಬಹಳಷ್ಟು ಅರ್ಥ ಇದೆ, ನಾನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ.
ಇಂತಹ ದುರ್ಗಾದೇವಿಯ ಪ್ರಾರ್ಥನೆಯನ್ನು, ಮಹಾಲಕ್ಷ್ಮೀ ದೇವಿಯ ಪ್ರಾರ್ಥನೆಯನ್ನು ಯಾವಾಗಲೂ ಮಾಡ್ತಾಯಿರು, ಅವಳಿಗೆ ಪ್ರಾರ್ಥನೆಯನ್ನು ಮಾಡ್ತಾಯಿರು. ಆಗ ಅವಳು ನಮ್ಮನ್ನು ಈ ಸಂಸಾರ ಬಂಧನದಿಂದ ಉದ್ಧಾರ ಮಾಡಿ ಅನುಗ್ರಹ ಮಾಡ್ತಾಳೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.